ಟೈಮ್ ಆಗೈತ್ಲ ಇಲ್ಲಿ ನೋಡು, ಬೇಗ ಸೆವೆನ್ ತರ್ಟಿಗೆ ಬಿಡ್ಬೇಕಾಗಿತ್ತು ನೀವು,
ಯಾಕೆ?
ಯಾಕಂದ್ರೆ ಪಾ ಮಳೆ ಅದು ಐತಿ. ಇಲ್ಲ, ಹಿಂದೈತಿ
ಅದು ಸ್ವಲ್ಪ ಎರಡು ನಿಮಿಷ ಮುಂದಿಲ್ಲ, ಅದು ಎರಡು ನಿಮಿಷ ಹಿಂದೆ.
ಹಿಂದೈತಿ ಇದು.
ನನ್ನ ಕಡೆ ಟೈಮ್.
ಎಷ್ಟು ಕ್ಲಿಯರ್ ಬರತೈತಿ ನೋಡಿ ಇಬ್ರದ್ದು ವಿಡಿಯೋ. ಅಷ್ಟೊಂದು ಅವಸರ ಅವಸರ ಮಾಡ್ಕೊಂಡು ಗಡ್ಬಡಿ ಮಾಡ್ಕೊಂಡು ನಾವು ಹೋಗೋ ಮಠ ಅಂತಂದ್ರೆ ಹೋಗೇ ಬಿಟ್ಟಿದ್ದಾರೆ. ಏನು ಮಾಡ್ತೀರಾ, ಹಿಂಗೆ ಮಾಡ್ತಾರೆ ನೋಡಿ ಹುಡುಗರು. ಅವಸರ ಅವಸರ ಅವಸರ, ಜೀವನನ ಅವಸರ ಆಗೈತೆ ಪಾಪ. ತಿನ್ನೋದು ಅವಸರ, ಮಾತಾಡೋದು, ಎಲ್ಲ ಕೆಲಸಗಳು ಮಾಡೋದು ಅವಸರ ಅವಸರ. ಎಂ ಬಿ ಬಿ ಎಸ್ ಓದೋರು ಹುಡುಗರ ಕತೆ ಇದೇನಾ? ನಾವಲ್ಲಿ ಒಳಗಡೆ ಪಿಜಾ ಬಿಜ್ಕೊಂಡು ಕೆಲಸ ಮಾಡ್ತಾ ಇದ್ದೀವಿ. ಮೈನೆ ಪ್ಯಾರ್ ಕಿಯಾ ನಿನ್ನೆ ಅರ್ಧ ನೋಡಿದ್ವಿ, ಇವತ್ತು ಅರ್ಧ ಮಾಡ್ತಾ ಇದಾರೆ ನೋಡಿ ಇಲ್ಲಿ. ಕರೆಕ್ಟ್ ಎಂಟು ಗಂಟೆಗೆ ಅಂದ್ರೆ ಇವ್ರಿಗೆ ತಿಂಡಿ ಬೇಕು ನಮ್ಮ ಮನೆ ಒಳಗೆ. ಎಂಟು ಗಂಟೆಗೆ ತಿಂಡಿ ಕೊಡು, ನಾ ವಿಡಿಯೋ ಬರ್ತದ ವಿಡಿಯೋ ನೋಡ್ತೀನಂತ ಹೆಂಗೆ ನೋಡ್ಕೊತ ಕೂತಿರ್ತಾರೆ ತೋರಿಸ್ತಿ. ಅದ ತಿಂಡಿ ಮಾಡ್ಬೇಕಾದ್ರೆ ಎಂಟು ಗಂಟೆಗೆ ಅಂದ್ರೆ ನನ್ನ ತಿಂಡಿ ಆಗಿರ್ಬೇಕು, ನಾ ಎಲ್ಲ ರೆಡಿ ಮಾಡಿ ಇಟ್ಟಿರ್ಬೇಕು. ಮತ್ತೆ ಇಲ್ಲಿ ನೋಡಿ ಹೆಂಗೆ ನೋಡತ್ತಾರ ಇಲ್ಲಿ ನೋಡಿ.
ಆಮೇಲೆ ಟೈಮ್ ಸಿಗಲ್ಲ, ಸೊ ಅದಕ್ಕೆ ಸ್ವಲ್ಪ ಕಷ್ಟ ಹೋಗ್ಬಿಡು. ಎಷ್ಟು ಕಷ್ಟಪಟ್ಟು ಎಲ್ಲ ಮಾಡಿರ್ತೀವಿ, ಎಲ್ಲ ವಿಡಿಯೋ ಮಾಡಿರ್ತೀವಿ, ಎಡಿಟಿಂಗ್ ಮಾಡಿರ್ತೀವಿ, ಮತ್ತು ನಾವು ನೋಡಿ ನೋಡಿದ್ರೆ ಮತ್ತೆ ಬೇರೆಯವ್ರು ಹೆಂಗೆ ನೋಡ್ತಾರೆ?
ಅಲ್ಲ, ಕಷ್ಟಪಟ್ಟ ಅಂತಲ್ಲ ರೀ, ಆದ್ರೆ ಅದೇ ಅದೇನು ಕಷ್ಟದ ಐತಿ, ಖುಷಿಯಿಂದ ಮಾಡೋದೈತಿ ಅದ. ನೋಡಿ ಅಮ್ಮ ಬಂದ್ರು.
ಏನಪ್ಪ, ನನಗೂ ಹನ್ನೆರಡು ನಮೂನೆ ಜನ ಇರ್ತಾವೆ. ಮಾಮಿ ಮಾಮಿ ತಂಗಿ, ಮಾಮಿ ಅಕ್ಕ.
ಯಾವಾಗಲೂ ಅಂತಿದ್ರಲ್ಲ ಅವರಿಗೆ, ಅದು ಬಂದಾರ ನೋಡಿ ಅವ್ರು.
ಹ್ಞೂ.
ನಮ್ಗೆ ಹೀರೋ ರೆಡಿ ಆಗ್ಯಾರ ಮತ್ತು ಹೀರೋ ಅವ್ರದ್ದು ವಿಡಿಯೋ ಮಾಡ್ತೇನಲ್ಲ. ಬೆಳಿಗ್ಗೆ ಬೆಳಿಗ್ಗೆ ಎದ್ದ ರೆಡಿಯಾಗಿ ಆಫೀಸ್ಗೆ ಹೋಗುವ ಖುಷಿನೇ ಬೇರೆ ಇರ್ತತ. ಹುಡುಗರು ಸುಜಾತ ಅದು ಎಲ್ಲರೂ ಹೋದ್ರೀಗ. ಈಗ ಸ್ವಲ್ಪ ಕೆಲಸ ಅದ ಹಂಗವ. ಇವತ್ತು ಹೊರಗಡೆ ಹೋಗೋದಿದೆ, ಫಂಕ್ಷನ್ ಇದೆ ಅಂತ. ಮತ್ತು ಇವರು ಹೇಳಿದಾರೆ ಹೋಗೋಣ ರೆಡಿಯಾಗಂತ. ಎಲ್ಲಿ ಹೋಗೋದು ಏನು ಅಂತ ನಿಮ್ಗೆ ಆಮೇಲೆ ನಾ ಅಲ್ಲಿ ಹೋದ್ಮೇಲೆ ತೋರಿಸ್ತೀನಿ. ರೆಡಿಯಾಗಿ ಆಮೇಲೆ ಸಿಗ್ತೀನಿ ನಿಮ್ಗೆ. ಅಷ್ಟೋ ತನಕ ವಿಡಿಯೋ ಸ್ವಲ್ಪ ಎಡಿಟಿಂಗ್ ಮಾಡ್ಕೋತೀನಿ. ಒಂದು ಗಂಟೆ ಸುಮಾರು ಹೋಗೋದದ ಅಂತ ಹೇಳಿದಾರೆ. ರೆಡಿ ಆಗ್ತೀನಿ ಅಷ್ಟೋ. ಟಿ ವಿ ಹಿಂದೆ ಚಾಲು ಐತೆ. ಅವಾಗಿಂದ ಇಲ್ಲೇ ಕೂತ್ಕೊಂಡೆ ವಿಡಿಯೋ ಎಲ್ಲ ಎಡಿಟಿಂಗ್ ಮಾಡಿದೆ. ಅದೆಲ್ಲ ಹಿಂದೆ ಮುಂದೆ ಎಲ್ಲ ಇರ್ತಾವಲ್ಲ. ಆಮೇಲೆ ಮೊಬೈಲ್ ಒಳಗಿಂದ ಸ್ವಲ್ಪ ಎಲ್ಲ ಡಿಲೀಟ್ ಮಾಡ್ಬೇಕಾಗ್ತದೆ. ಎಲ್ಲ ಮೊಬೈಲ್ ಸ್ಟೋರೇಜ್ ಎಲ್ಲ ಖಾಲಿ ಆಗ್ತದೆ. ಅದೆಲ್ಲ ಅದೆಲ್ಲ ಮಾಡೋದು ಅದೆಲ್ಲ ಇರ್ತದೆ. ಆಮೇಲೆ ಮತ್ತು ಹೊರಗಡೆ ಬೇರೆ ಇವತ್ತು ಫಂಕ್ಷನ್ ಬೇರೆ ಇದೆ, ಹೋಗೋರು ಇದ್ದೀವಿ. ಮತ್ತು ನನಗೆ ರೆಡಿ ಆಗೋದೈತಿ. ಮತ್ತು ಈಗ ಟೈಮ್ ಎಷ್ಟಾಗೈತೆ ನೋಡಿ, ಮಾಡ್ಕೊತ ಮಾಡ್ಕೊತ ಕೂತಿದ್ದೀನಿ. ಟೈಮ್ ಟ್ವೆಲ್ ತರ್ಟಿ ಆಗದ. ಎಡಿಟಿಂಗ್ ಮಾಡ್ಬೇಕಾದ್ರೆ ಎಲ್ಲ ಟೈಮ್ ಹತ್ತದ. ಇದೆಲ್ಲ ಮಾಡ್ಕೋತ ನೋಡಿ ಇಲ್ಲಿ. ಬೆಳಿಗ್ಗೆ ಇವತ್ತು ಎಲ್ಲ ಚಪಾತಿ ಎಲ್ಲ ಮಾಡಿಟ್ಟಿದ್ದೀವಿ ಇಲ್ಲಿ. ನಮ್ಮ ಮನೆಯವ್ರಲ್ಲಿ ಫಂಕ್ಷನ್ ಹೋದ್ರೂ ಊಟ ಮಾಡಲ್ಲ, ಮತ್ತು ಅವ್ರ ಸಲುವಾಗಿ ಬೆಳಿಗ್ಗೆ ಎಲ್ಲರೂ ನಾಷ್ಟ ಮಾಡ್ಕೊಂಡು ಹೋಗಿದಾರ. ಆಮೇಲೆ ಮತ್ತೆ ಇದು ಅವರೆಕಾಳು ಪಲ್ಯ ನೋಡಿ. ಅವರೆಕಾಳು ನಿಮ್ಗೆಲ್ಲರಿಗೂ ಇಷ್ಟ ಆಗ್ತದ. ಕಾಳೆಲ್ಲ ಸುಲಿದು ಮಾಡ್ತಾರಲ್ಲ ಅದು. ಆಮೇಲೆ ನೀವೆಲ್ಲ ಅಂತೀರಲ್ಲ, ನೀವು ಏನು ಅಡುಗೆ ಮಾಡಿರ್ತೀರ ನಾ ಗೊತ್ತಾಗ್ಲಿ ಅಂತ ಹೇಳಿ ನಿಮಗೆ ತೋರಿಸ್ತಾ ಇರ್ತೀನಿ ದಿನಾಲು. ಆಮೇಲೆ ಇದು ಬಿಳಿ ಬಟಾಣಿ, ಬಿಳಿ ಬಟಾಣಿ ಪಲ್ಯ ಅದ, ಭಾಳ ಇಷ್ಟ ನಮ್ಮ ಮನೆ ಒಳಗೆ, ಅದಕ್ಕೆ ಮಾಡಿರ್ತೀನಿ ನಾನು ಜಾಸ್ತಿ. ಆಮೇಲೆ ಇಲ್ಲಿ ರೈಸ್ ಅದ. ಆಮೇಲೆ ಎಲ್ಲ ಹಾಲೆಲ್ಲ ಇಲ್ಲಿ ಇಟ್ಟಿದ್ದೀನಿ. ಈಗ ಸ್ವಲ್ಪ ರೆಡಿ ಆಗೋದದ ನನಗೆ. ನಿಮ್ಗೆ ಏನೇನು ಮಾಡಿದ್ದೀನಿ ತೋರಿಸಿದ್ದೀನಿ ನಾನು. ನೀವೇನೇನು ಮಾಡ್ತೀರಾ ನನಗೆ ಗೊತ್ತಾಗಲ್ಲ, ಆದ್ರೂ ನಾ ಏನೇನು ಮಾಡಿರ್ತೀನಿ ನಿಮ್ಗೆ ತೋರಿಸಿರ್ತೀನಿ ನೋಡಿ. ಈ ಥರ ಎಲ್ಲ ನನ್ನ ಕೈಯಿಂದ ಎಷ್ಟಾಗ್ತದಲ್ಲ ಅಷ್ಟೆಲ್ಲ ಮಾಡಿರ್ತೀನಿ ನೋಡಿ. ಎಷ್ಟೋ ದಿನದ ನಂತರ ಆ ಪಕ್ಷಿಗಳು ಆವಾಜ್ ಕೇಳಿದೆ, ಎಷ್ಟೊಂದು ಕೂಗ್ತಾ ಇದಾವ. ಇಲ್ಲಿ ನೋಡಿ, ಇದು ಸ್ಕ್ವೀರಲ್ ಸ್ಕ್ವೀರಲ್ ಇಷ್ಟೊಂದು ಆವಾಜ್ ಮಾಡ್ತಾ ಇದೆ ನೋಡಿ. ಎಷ್ಟು ಚುಂ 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 ಮಾಡ್ತಾ ಇದೆ. ಈಗ ಸುಮ್ಮನೆ ಆಯ್ತು ನೋಡಿ, ಕಾಣಿಸ್ತಾ ಇದೆ ನಿಮ್ಗೆ? ಅಲ್ಲಿ ಅಲ್ಲಿದೆ ನೋಡಿ, ನೋಡಿ ಹಿಂಗೆ ಓದಾಡ್ತಾ ಇದೆ. ಈಗ ಎರಡು ಸ್ಕ್ವೀರಲ್ ಬಂದಿದಾವೆ ಇಲ್ಲಿ, ಬಹಳ ಆವಾಜ್ ಮಾಡ್ತಾ ಇದಾವ. ನಾವು ಮತ್ತೆ ನನಗೆ ನೋಡ್ತಾ ಇದೆ ಏನೋ ಗೊತ್ತಿಲ್ಲ, ಸೈಲೆಂಟ್ ಆಗೈತೆ ನೋಡಿ. ಮತ್ತೀಗ ನಿಮ್ಗೆ ತೋರ್ಸಕ್ಕೆ ಬರೋಣ ಅಂತೀನಿ, ಅವಾಗ ಸುಮ್ಮನೆ ಇದ್ಬಿಡ್ತದೆ. ಪೇರು ಹಣ್ಣು ಎಲ್ಲ ತೊಗೊಂಡು ತೊಗೊಂಡು ನಮ್ದು ಎಲ್ಲ ಪೇರು ಹಣ್ಣಾಗಿ ತೊಗೊಂಡು ತೊಗೊಂಡು ತಿನ್ನತ್ತದ. ಅದಕ್ಕೆ ತಿನ್ನಲಿ ಅಂತ ಪಾಪ ಅದಕ್ಕೆ ಬಿಟ್ಟಿದ್ದೀವಿ ನಾವು. ನನಗೆ ಹಾಕೊಳಕ್ಕೆ ತೊಗೊಂಬಂದಿಲ್ಲ. ಮತ್ತು ನಮ್ಮ ಗಾರ್ಡನ್ ಒಳಗೆ ಹೂವಾಗದ, ತೊಗೊಂಬರ್ತೀನಿ, ನಿಮ್ಗೆ ತೋರಿಸ್ತೀನಿ. ಮತ್ತು ನಿಮ್ಗೆ ರೋಸ ನನ್ನ ಸಲುವಾಗಿ ಅದು ರೋಸ್ ಅರಳೈತೇನೋ ಇವತ್ತು. ಅಲ್ಲಿ ನೋಡಿ, ಅದ ನಾನು ಹಾಕೊಳ್ಳೋಣ. ಸುಜಾತಾಗ ಅದ ಅಂದರು, ಇವತ್ತು ಹೋಗ್ಬೇಕಾದ್ರೆ ಆಂಟಿ ಹಾಕೊಂಡು ಹೋಗ್ರಿ ನೀವು ಅಂತಂದ್ಲ. ಆಯ್ತು ತಗೊಮ್ಮ ಅಂತಂದೆ. ನೋಡಿ, ನನಗೆ ಹೂವು ಅಂತಂದ್ರೆ ಭಾಳ ಇಷ್ಟ ಆಗ್ತದೆ, ಯಾವಾಗಾದ್ರೂ ಒಮ್ಮೆ ಹಾಕ್ಕೊಂಡಿರ್ತೀನಿ. ಇಲ್ಲಿ ಈ ಥರ ಹಚ್ಬಿಟ್ಟಿದ್ದೀನಿ ನೋಡಿ. ನೋಡಿ ಎಷ್ಟು ಚೆನ್ನಾಗಿದೆ ಕಲರ್. ಬಂದ ಬಿಟ್ರಿ ನೋಡಿ, ಈಗ ಕರ್ಕೋತೀನಿ ರೀ ಅವ್ರಿಗೆ ಗಾಡಿ. ಯಾಕ್ರಿ ಚಿನ್ನು, ನಾನು ನಿಮ್ಗೆ ಪ್ಲೇಟ್ ಮಾಡಿದ್ದೆ ಊಟ ಮಾಡಕ್ಕೆ, ಹಿಂಗೆ ಮಾಡಬೇಡಿ, ಹಶುವಾಗೈತೆ ಅನ್ನತ್ತಿದ್ರಲ್ಲ, ಹಿಂಗೆ ಮಾಡ್ತಾರೆ ನೋಡಿಪ್ಪ ಇವ್ರ. ನಾ ಬಂದ ತಕ್ಷಣ ಹಶುವಾಗೈತಿ ಅಂತಂದ್ರು. ಮತ್ತೆ ಆಯ್ತು ತಗೋರಿ ಊಟ ಮಾಡ್ರಿ ಅಂದೆ. ಇಲ್ಲ ನೀನು ಮೊದಲು ಬಿಟ್ಟು ಬರ್ತೇನೆ ನಡಿ, ಟೈಮ್ ಆಗ್ತೈತೆ ಅನ್ನತ್ತಾರ ನೋಡಿ. ಓಕೆ ಬಾಯ್, ಬೇಗ ಬಂದ್ಬಿಡ್ರಿ ಸಾಯಂಕಾಲ. ವಿಡಿಯೋ ಎಡಿಟಿಂಗ್ ಮಾಡ್ಕೋತ ಕೂತಿದ್ದೆ ನಾನು. ಈಗೆಲ್ಲ ಚೇಂಜ್ ಮಾಡಿ ಬಟ್ಟೆ ಎಲ್ಲ ಚೇಂಜ್ ಮಾಡಿ ಬಂದೆ. ವಿಡಿಯೋ ಎಲ್ಲ ನಾಳೆ ಬಿಡೋಣ ಅಂತ ಹೇಳಿ. ನೋಡಿ ಯಾರು ಬಂದಿದ್ದಾರೆ, ಎಲ್ಲ ಪ್ಯಾಕ್ ಆಗಿ ಬಂದಿದ್ದಾಳಪ್ಪ. ನೋಡಿದೀನಿ ಒಂದು ಕಿವಿ ಒಳಗೆ ಸಮ ಬಂದ್ರ ಅಂತಲೇ ಓಡಿ ಹೋದೆ. ಈಗ ಹಾಕೋತೀನಿ, ಹಿಂಗೆ ಆಗ್ತೈತೆ ನೋಡಿ. ಎಲ್ಲ ಗಡ್ಬಡಿ ಗಡ್ಬಡಿ ಗಡ್ ಕೆಲಸ ನೋಡಿ. ಎಲ್ಲ ವಿಡಿಯೋ ಎಡಿಟಿಂಗ್ ಮಾಡೋದು, ಮತ್ತೆಲ್ಲ ಇದು ಮಾಡೋದು, ಮತ್ತು ಕಳಿಸ್ಕೊಡೋದು, ಮತ್ತೆಲ್ಲ ಮಾಡೋದು. ನಮ್ಮ ಮನೆಯವ್ರು ಏನಂತ ಇದ್ದಾರೆ ಗೊತ್ತಾ? ಆ ವಿಡಿಯೋ ಎಷ್ಟೊಂದೆಲ್ಲ ಮೆಹನತ್ ಮಾಡಿ ಮಾಡಿರ್ತಿ, ನಾವು ನೋಡದೇ ಇದ್ರೆ ಮತ್ತೆ ಯಾರು ನೋಡೋದು? ಮನ್ಯಾಗಿನವ್ರಂತೂ ಮೊದಲು ನೋಡಬೇಕು.
ನಿಮ್ಗೆ ಯಾವ ಥರ ಬೇಕಲ್ಲ ನೀವು ಕಮೆಂಟ್ ಮಾಡಿ ನನಗೆ. ಯಾಕಂದ್ರೆ ಇಷ್ಟು ಬೇಜಾರೊಳಗೆ ನಾ ಅದೀನಿ ಮತ್ತೆ ಎಲ್ಲ ಕಮೆಂಟ್ ಇಂದ ನನಗೆ ಪೇರು ಕಟ್ ಮಾಡ್ಕೊಡ್ಲಿ.
ಬರಿ ಬರಿ ಅದು ಈಗ.
ಪೇರು ಎಷ್ಟು ಮಸ್ತ್ ಅದಾವ ನೋಡು. ಬಾಳೆಹಣ್ಣೆಲ್ಲ ತಂದಿಟ್ಟಿದ್ದಾರೆ ಡೈನಿಂಗ್ ಟೇಬಲ್ ಮೇಲೆ. ಮಸ್ತ್ ಸಮುಗ್ ತಿನ್ನಂತೆ ಪೇರು ಅಂತ ತೊಗೊಂಬಂದಿದ್ದಾರೆ. ಯಾವ ರೀತಿ ಪೇರು ಹಣ್ಣು ಅದಾವ ನೋಡ್ರಿಪ್ಪ ಇವ. ಇಲ್ಲಿ ನೋಡಿ, ಇಲ್ಲಿ ನೋಡಿ ಎಷ್ಟು ಉದ್ದ ಪೇರು. ಈ ಥರ ಪೇರು ತೊಗೊಂಬಂದಿದ್ದಾರೆ ನೋಡಿ. ಮತ್ತು ಸಮೂಗನ ಆ ಥರ ಪೇರು ತಂದಿಟ್ಟಿದ್ದೀನಿ, ಕಟ್ ಮಾಡ್ಕೊಂಡು ಪೇರು ತಿನ್ನಮ್ಮ ಅಂತ ಹೇಳ್ತಾರೆ ನೋಡಿ. ಆಮೇಲೆ ಅವಳಿಗೆ ಈಗ ಬೇಡ ಅಂತ ಆಮೇಲೆ ಕೊಡೋಣ ಆತಾಳ, ಆಮೇಲೆ ಕೊಡ್ತೀನಿ ನೋಡಿ. ಹಣ್ಣಿನ ಬುಟ್ಟಿ ತುಂಬ ಇಟ್ಬಿಟ್ಟಿದ್ದಾರೆ. ಈ ರೀತಿ ಮಾಡ್ಕೊಂಡು ಕೊಡ್ತಾರೆ ನೋಡಿ. ಈ ಚಾಯ್ ರೆಡಿ ಅದ ನಮ್ದು ಎಲ್ಲ ಈಗ ಮಾಡ್ಕೋತಾ ಇದ್ದೀನಿ. ಮತ್ತೇನೋ ಸಮೂಹ ಹೇಳತ್ತಾಳ, ಹೋಗ್ತೇನೆ ಗಪ್ರೆ. ಹೇಳ್ಬಿಟ್ರೆ ನೋಡಿ ವಿಡಿಯೋ ನೋಡಿ, ಅದು ಎಂಡೆ ಯಾ ಯಾಕೆ ಆ ರೀತಿ ಮಾಡಿ ಅಂತ ಹೇಳಿ ನಂಗೆ ಏನೇನೋ ಹೇಳ್ತಾ ಇದ್ದಾಳೆ. ಅದು ಒಮ್ಮೆ ಫಂಕ್ಷನ್ ಹೋಗ್ಬೇಕಾದ್ರೆ ಅದು ವಿಡಿಯೋ ಹಂಗೆ ಅಲ್ಲಿ ಹೋಗುವಾಗ ಆಗೈತದ. ಮತ್ತು ಆಮೇಲೆ ಅಲ್ಲಿ ಎಂಡ್ ಮಾಡಿಬಿಟ್ಟೆ ನಾನು. ಓ, ಅಪ್ಪಾಜಿ ಜೊತೆನೇ ಬರವದಾನ.
ಹ್ಮ್
ಎಷ್ಟು ಗಂಟೆಗೆ ಬರ್ತಾನೆ ಈಗ?
ಗೊತ್ತಿಲ್ಲ.
ಹೌದಾ, ಅವಂದೇನು ಲೇಟ್ ಆಯ್ತು ಇವತ್ತು ಭಾಳ.
ಅವ್ರ ಸರ್ ಒಬ್ಬ ಭಾಳ ಕ್ಲಾಸ್ ತಗೋತಾರಲ್ಲ, ಅದಕ್ಕೆ.
ಹೌದಾ, ಹೆಂಗೆ ಮಾಡ್ಕೊಂಬಂದ ಹಾಚ್ ನೋಡಿ ಎಷ್ಟೊಂದು ನಾಯಿಗಳಪ್ಪ, ಎಷ್ಟೊಂದು ಅಪ್ಪೋ ನಾಯಿ ಇದಾವ, ಎಷ್ಟೊಂದು ಗಲಾಟೆ ಮಾಡ್ತಾ ಇದಾವ ಇವು. ಈ ಸಲ ಡ್ರೈವಿಂಗ್ ಮಾಡ್ಕೊಂಡ್ ಬರ್ತಾ ಇದ್ದಾನ. ಮತ್ತು ನಾ ಎಲ್ಲ ಮಿಸ್ ಮಾಡ್ಕೊಳತೇನಿ ವಿಡಿಯೋ ಮಾಡಕ್ಕೆ. ನಾಯಿಗಳು ಒಂದು ಗಲಾಟೆ ಚಾಲು ಆತು. ಅಲ್ಲಿ ನೋಡಿ ಎಲ್ಲ ಫ್ರೆಂಡ್ಸ್ ನಿಂದ ಹಾಯ್ ಹೇಳ ಎಲ್ಲಾರ್ಗು. ಹಂಗೆ ಲೇಟ್ ಆತನತೇವೆ ಭಾಳ ಭಾಳ ಟೈಮ್ ಆಯ್ತು. ಹೌದಾ, ಅವರು ಇವರು ಫೋನ್ ಮಾಡಿದ್ರು, ಅವರು ಒಂದು ಪಂಡ್ರೆ ಅವ್ರಮ್ಮ ಅದೇ ಮಾತಾಡ.
ಆರಾಮದಾರಂತ ಆರಾಮದಾರಂತ.
ಹಾಂ, ಆರಾಮದಾರಂತ. ಸಿಕ್ಸ್ಟೀನ್ಗೆ ಅವ್ರ ಪೂಜೆ ಐತಂತ.
ಸಿಕ್ಸ್ಟೀನ್
ಹ್ಞೂ, ಮತ್ತು ಅದು ಬರಬೇಕು ಮತ್ತೆಲ್ಲ ಫ್ರೈಡೇ ಅದೇ.
ಫ್ರೈಡೇ.
ಮತ್ತು ಅದು ನೋಡೋಣ ಹೆಂಗೆ ಅನುಕೂಲ ಆಗ್ತದೆ. ಆಫೀಸ್ದ ಇವ್ರದ್ದು ಆ ದಿನ ರಜೆ ಇರಲ್ಲ, ಮತ್ತು ಹಂಗೆ ಅನುಕೂಲ ಆಯ್ತಂದ್ರೆ ಬಂದು ಹೋಗ್ತೀವಿ ಅಂತಂದ್ವಿ.
ಹ್ಞೂ ಹ್ಞೂ
ಆಯ್ತು ನೋಡಿ, ಅನುಕೂಲ ಮಾಡ್ಕೊಂಡು ಬರ್ರಿ ಅಂತಂದರು. ನಿಮಗೆಲ್ಲ ಕೇಳಿದರು, ಹೆಂಗೆ ಹೆಂಗೆ ಮಾಡತ್ತಾರ ಸ್ಟಡಿ ಅಂತೆಲ್ಲ ಕೇಳಿದರು, ಮಾತಾಡಿದ್ರು.
ಹ್ಞೂ ಹ್ಞೂ
ಅದು ನಂಗೆ ಗುರ್ತಾ ಹಿಡಿದ್ರೇನು ನನ್ಗೆ ಗುರ್ತಾ ಹಿಡಿದ್ರೇನು ರೀ ಅಂತಂದರು.
ಆರಾಮದಾರ. ಹ್ಞೂ
ನಾ ಅದೇ ಅಂದೆ. ಮತ್ತು ರೋಹನ್ ನಂಬರ್ ತೊಗೊಂಡಿದ್ದಂತ ಅದೇ ಹೇಳ್ದ ಅಂತಂತಂದೆ.
ಸಮ ಆರಾಮದಾರ.
ಸುಮಾರು ಆರಾಮದಾಳ, ನಾರ್ಮಲ್ ಅದ.
ಏನು ಸಮಸ್ಯೆ ಆಗ್ತದೆ ಮನ್ಯಾಗ?
ಯಾಕಂದ್ರೆ ಸುಮ್ಮ ಗಪ್ಪಿದ್ದ ಅನ್ನೇಗಾಗಲ್ಲ, ಅವಳು ಚಟಪಟ ಚಟಪಟ ಮಾತಾಡ್ಕೋತಿರ್ಬೇಕು. ಅವಳು ಯಾವಾಗ ಮಾತಾಡ್ಕೋತಿರ್ತಾಳ ಅವಾಗ ಅವಳು ಸುಮ್ಮನೆ ಇರ್ತಾನೆ. ಮತ್ತು ಬಂದರೆ ಚಲೋ ಆತ ಅಂತ ಅಂತಿರ್ಬೇಕು ಮುಂದೆ ಬೇಗ. ಇಲ್ಲಾಂದ್ರೆ ನಾ ಎಲ್ಲಿ ಜಗಳ ಮಾಡ್ಕೋತ ಕೂಡ್ಲಿ, ವಾದ ಮಾಡ್ಕೋತ ಕೂಡ್ಲಿ ಅಂತ ಹೇಳಿ ಅಲ್ಲ. ಹ್ಞೂ, ಇಲ್ಲಿ ನೋಡಿ ಎಷ್ಟೊಂದು ಚಲೋ ಪೇರು ಅದ. ಮತ್ತು ನೋಡಾಕ ಎಷ್ಟು ಮಸ್ತ್ ಐತಿ, ಹುಳಿ ಜೊಟ್ಟೆ ಐತೆ ಅಂತ ಒಂದು ಸ್ವಲ್ಪ ಸ್ವಲ್ಪ.
ಹುಳಿ ಜೊತೆ ಸ್ವಲ್ಪ ಹುಳಿ.
ಹ್ಞೂ ಹೌದಾ, ಹುಳಿ ತಿಂದ್ಮೇಲೆ ಹಂಗಾಗತ್ತೈತೆ ನೋಡಿ.
ಹ್ಮ್.
ಪೇರುದ ಹಣ್ಣಿನ ರಾಣಿ ಅಂದ್ರೆ ಇವಳ ನೋಡಿ ನಮ್ಮ ಮನ್ಯಾಗ. ಇಲ್ಲಿ ನೋಡಿ ನೋಡಿ ಪೇರು ಮತ್ತು ಡ್ರೆಸ್ ಮ್ಯಾಚಿಂಗ್ ಮಾಡ್ಕೊಂಡ್ಬಿಟ್ಟ ನೋಡಿ. ಅಲ್ಲಿ ನೋಡಿ ಅಲ್ಲಿ ನೋಡಿ ಯಾವ ರೀತಿ ಮಾಡ್ತಾ ಇದ್ದಾರೆ. ಹುಳಿ ಲಿಂಬೆ ಹಣ್ಣು ತಿಂದ್ಮೇಲೆ ಮಾಡ್ತಾರಲ್ಲ, ಆ ರೀತಿ ಮಾಡತ್ತಾರ ನೋಡಿ.
ಹ್ಮ್.
ಹುಳಿ ಲಿಂಬೆ ಹಣ್ಣು ತಿಂದ್ಮೇಲೆ ಮಾಡ್ತಾರಲ್ಲ. ಅಪ್ಪು ಬಾ, ಏನಾದ್ರು ತಿನ್ಬಾ, ನೀನು ತಿನ್ಬಾ ಏನಾದ್ರು. ಅಪ್ಪನೂ ಹಂಗ ಮಗನೂ ಹಂಗ. ಯಾವ್ದಾದ್ರು ಒಂದು ಕಾರ್ಡ್ ಸಿಕ್ತಂದ್ರೆ ಯಾರು ಬಂದದ, ಏನು ಬಂದದ, ಯಾರು ಕಳ್ಸಿದಾರ, ಯಾವಾಗ ಮದ್ವೆ ಅದ ಅಂತ ಎಲ್ಲ ತೆಕಿಕಾತ ಸಿ ಐ ಡಿ ಥರ ಹೆಂಗೆ ಮಾಡ್ತಾರಲ್ಲ ಹಂಗೆ ನಮ್ಮ ಮನ್ಯಾಗೆಲ್ಲ ಎಲ್ಲ ಕಾರ್ಡ್ಗಳು ಬಂದ್ರೆ, ಹೊಸದೇನಾದರೂ ಬಂತಂದ್ರೆ ಎಲ್ಲ ನೋಡೋ ಕೆಲಸ.
ಹಾಂ.
ಹೆಂಗೆ ನಿಂತಾರ ನೋಡಿ, ಹೀರೋ ಥರನ ಪೂರ್ತಿ ಹಿಂಗೆ ಹಿಂಗೆ ಮಾಡ್ಕೊಂಡು ಸೊಂಟದ ಮೇಲೆ ಕೈ ಇಟ್ಕೊಂಡು. ಹ್ಞೂ ಟೈಮ್ ಇಷ್ಟ ಆಗೈತೆ ನೋಡಿ ಈಗ. ಬೇಗ ಬರ್ತಾರಂತ ದಾರಿ ಕಾದೆ ಕಾದೆ ಬರಲಿಲ್ಲ.
Six forty five.
ಹ್ಞೂ ಸೆವೆನ್ ಓ ಕ್ಲಾಕ್ ಆಗೈತಲ್ರಿ.
ಹ್ಞೂ.
ಹ್ಞೂ ಮತ್ತೆ ಈಗ
ಕರೆಕ್ಟ್.
Seven fourteen.
ಬಂದಿದ್ದಾರೆ ನೋಡಿ.
ಹ್ಞೂ.
ಹಾಂ.
Seven fourteen.
Seven fourteen ಆಗಿದೆ. Six forty five. ಹಾಂ, ಸರಿ.
ಹೆಂಗೆ ಟೈಮ್ ನೋಡತ್ತಾರ ನೋಡಿ ಎಲ್ಲರೂ ಸೇರಿ.
ಸಮು ಪೇರು ಕೊಟ್ಟು.
ಹಾಂ, ಸ್ವಲ್ಪ ಹುಳಿ ಅದ ಅಂತ ಹಿಂಗೆ ಹಿಂಗೆ ಆಗತೈತೆ ಅಂತಕಿ.
ಏನಾದ್ರು ಇದೆ.
ಹಿಂಗೆ ಹುಳಿ ಹುಳಿ ಆಗತೈತೆ ಅಂತ.
ಅಚ್ಚಾ, ಕೆಂಪಿಲ್ಲ ಅದು.
ಹಾಂ, ಕೆಂಪಿಲ್ಲ, ಅದು ಬೇರೆ ಟೈಪ್ ಇರೋ ಐತಿ ಸ್ವಲ್ಪ ಉದ್ದ.
ನನಗೂ ಕಟ್ ಮಾಡಿಕೊಟ್ರೆ ಕೆಂಪಿದ್ದ ಶಂಪಲ್ಲು.
ಹೌದಾ? ಆಯ್ತು ಬಿಡಿ, ಇದೇ ಈ ರೀತಿ ಅದ.
ಸರಿ, ಓಕೆ, ರೈಟ್.
ಆಯ್ತು ಬಿಡಿ. ಆಮೇಲೆ ಈಗ ಬಂದಿದ್ದಾರೆ ಇವರು, ಏನಾದರೂ ಇವ್ರಿಗೂ ಸ್ವಲ್ಪ ಮಾಡ್ಕೊಡ್ತೇನೆ ಈಗ, ತಿನ್ಲಿ ಸ್ವಲ್ಪ. ಮಧ್ಯಾಹ್ನ ಯಾಕೆ ಹಸಿವಾಗಿತ್ತು, ಹಂಗೆ ಆಗತ್ತೈತೆ.
ಬರೀ ಬರೀ ತಿನ್ಸೋದ ಮಾಡ್ತೀರಾ?
ಮನೆಗೆ ಬಂದ್ಮೇಲೆ ಏನು ಕೆಲಸ ಇರ್ತದೆ ಹೆಂಡ್ತಿದ?
ಹಾಂ.
ಗಂಡಗೆ ತಿನ್ಸೋದು, ಉಣ್ಸೋದು, ಪ್ರೀತಿಯಿಂದ ಕಾಳಜಿ ಮಾಡೋದು, ಬಂದ್ರೆ ಏನಂತ ಅನ್ನೋದು, ಪ್ರೀತಿಯಿಂದ ತಪ್ಕೊಳ್ಳೋದು, ಇದೇ ಅಲ್ಲ ಕೆಲಸ.
ಛೇ. ಕರೆಕ್ಟ್.
ಹ್ಞೂ.
ಎಲ್ಲರೂ ಇವು ನಿನ್ನಂಥವ್ರು ಎಂತ ಸಿಗಬೇಕು ನೋಡು.
ಮತ್ತೆ ಎಲ್ಲರಿಗೂ ನಿಮ್ಮಂಥವ್ರ ನಿಮ್ಮಂಥವ್ರ
ಯಜಮಾನ್ರು. ಅಚ್ಚಾ.
ಆಯ್ತು ಬಿಡಿಪ್ಪ.
ಎಲ್ಲರಿಗೂ ನಮ್ಮಂಥವ್ರು ಸಿಕ್ಕಾರಲ್ಲ.
ಹ್ಞೂ, ಓಕೆ ಓಕೆ. ಫೋನ್ ಮಾಡಿದ್ದಾರ್ರಿ, ಅದು ಹೇಳಕ್ಕೆ ಮರ್ತೆ.
ಅಚ್ಚಾ.
ರೋಹನ್ ಪಾಂಡ್ರೆ ಅವರ ಮಮ್ಮಿ ಫೋನ್ ಮಾಡಿದರು.
ಅಚ್ಚಾ ಅಚ್ಚಾ, ಹೋಗಿ ಬರಲ್ಲ.
ಅದೇ ಹೇಳ್ತಾ ಇದ್ರು ಅವರು, ಫ್ರೈಡೇ ಇದೆ ಅಂತೆ ಸಿಕ್ಸ್ಟೀನ್ಗೆ.
ಹ್ಞೂ.
ಆಮೇಲೆ ಬರ್ರಿ ಎಲ್ಲರೂ ಫ್ಯಾಮಿಲಿ ಸಹಿತ ಬಂದು ಎಲ್ಲ ಆಶೀರ್ವಾದ ಮಾಡಿ ನಮ್ಮ ಮನೆಗೆ ಬಂದು ಹೋಗ್ರಿ ಅಂತಂದರು.
ಇನ್ನೂ ಟೈಮ್ ಐತೆ. ಹ್ಞೂ.
ಮತ್ತೆ ನೋಡೋಣ, ಆ ದಿನ ಇವರ ಆಫೀಸು ಇರ್ತದ, ಫ್ರೈಡೇ ರಜೆ ಇರಲ್ಲ, ಹೆಂಗೆ ಅನುಕೂಲ ಆಗ್ತದ, ಮಕ್ಳ ಕಾಲೇಜು ಇರ್ತದ, ನೋಡ್ಕೊಂಡು ಪ್ರಯತ್ನ ನಮ್ಮ ಬರ್ಲಿಕ್ಕೆ ಪ್ರಯತ್ನ ನಾವು ಮಾಡ್ತೀವಿ ಅಂತಂದ್ವಿ.
ಹ್ಞೂ. ಹ್ಞೂ. ಅಚ್ಚಾ ಅಚ್ಚಾ.
ಹ್ಮ್, ಆಯ್ತು ತಗೊಳ್ಳಿ. ಆಮೇಲೆ ನಿಮ್ಗೆಲ್ಲರಿಗೂ ಕೇಳಿದೆ ಅಂತ ಹೇಳಿದರು, ಆಮೇಲೆ ಮಕ್ಳಿಗೂ ಕೇಳಿದರು, ಮತ್ತು ಮಾತಾಡಿದ್ವಿ.
ಸರಿ. ಹ್ಞೂ. ನಾನು ನಿನ್ನ ನಂಬರ್ ತಗೊಂಡು.
ಮೊನ್ನೆ ರೋಹನ್ ತೊಗೊಂಡಿದ್ದಂತ ಅಪ್ಪು ಕಡೆಯಿಂದ ತೊಗೊಂಡ ಅದೇ ನಂಬರ್ ಮಾತಾಡಿದ್ರಲ್ಲಿ.
ಓಕೆ ಓಕೆ. ಸರಿ, ಓಕೆ.
ಓಕೆ ರೀಪ.
ಆಯ್ತು, ಇವತ್ತು ಬಿಟ್ಟು ಬಂದು ಯಾಕೆ ಬಿಟ್ಟು ಹೋಗ್ತಾನೆ?
ಹಾಗೆಲ್ಲ ಯಾಕೆ ಮಾಡ್ತೀರಾ ನೀವು? ನಂಗೆ ಬಿಡಬೇಡಿ, ನೀವು ನನ್ನ ಜೊತೆನೇ ಇರ್ಬೇಕು.
ಯಾಕೆ ಮತ್ತೆ ಕಂಟಿನ್ಯೂ ಮಾಡ್ಬೇಕಲ್ಲ ಪ್ರೋಗ್ರಾಮ್ ನೀವು?
ನೀವು ನನ್ನ ಜೊತೆ ಇದ್ರೆ ನಂಗೆ ಖುಷಿ.
ಬೇಡ ಅಂದ್ರೆ ಬಿಟ್ಬಿಡೋಣ, ಆಗಿಲ್ಲ.
ಆಯಿತು, ಓಕೆ.
ಪ್ರೋಗ್ರಾಮ್ ಬೇಡ ಅಂತ ಬಿಡೋದು.
ನೀವು ಯಾವ ರೀತಿ ಹೇಳ್ ನನ್ನ ಗುರು ಯಾವ ರೀತಿ ಹೇಳ್ತಾರಲ್ಲ, ಶಿಷ್ಯ ಕೇಳ್ದ ಕೇಳಾಕ ಬೇಕಾ ಗುರುವಿಗೆ?
ಸರಿ.
ಹಾಂ,
ಏನ್ ಚಾಲು ಆಗತ್ತೆ ನನಗೆ?
ಸಾಕು.
ಅದ ಗಾನ ವಿದ್ಯಾ ಬಡಿ ಕಠಿಣ ಹೇ.
ಅದ್ಯಾಕೆ ಚಾಲು ಮಾಡ್ಬೇಕು?
ಬಿಡು, ಸಮೃದ್ಧ ಅಭ್ಯಾಸ ಮಾತ್ರ ಮಾಡಿ.
ಎಷ್ಟು ರೊಮ್ಯಾನ್ಸ್ ಮಾಡ್ತೀವಿ ಬಿಡಿ, ಸಾಕಂತ ಅಂತ ಇದ್ದೀರಾ, ಅದು ನಿಜಾನ ಬಿಡಿ.
ಹ್ಞೂ.
ಆಯ್ತಾಯ್ತು, ಎಷ್ಟು ಹೊಡಿತೀರಾ ಈಗ ನನಗೆ?
ಕೆಂಪಾಗಿ ಹಾಕೊಂಡೆ.
ನೀವು ಕೆಂಪು ಟಿ ಶರ್ಟ್ ಹಾಕೊಂಡಿದ್ರಿ ಅವಾಗ ನಾ ಹೊಡೆದಿದ್ದೀನ ನಿಮ್ಗೆ.
ಮತ್ತೆ ಹೇಳಿದ್ದೇನೆ
ಮೂರು ದಿನ ಆಯ್ತು ಒಂದೇ ಶರ್ಟ್ ಹಾಕೊಂಡು ಟಿ ಶರ್ಟ್ ತಿರ್ಗಾಡತ್ತಿದ್ರಿ.
ಮತ್ತೆ ಹಾಕೋ ಹಾಕೋಬೇಕಲ್ಲ ಕೆಂಪು ಶರ್ಟ್ ನೀನು.
ಆಯ್ತು ನೋಡಿ, ಈಗ ನೀವು ಹಾಕೊಂಡ್ಬಿಡ್ರಿ ಅದೇ ಮತ್ತೆ.
ಸ್ವಲ್ಪ ಬಿಡ್ಬಿಡಿ ಅವ್ರಿಗೆ ಅಭ್ಯಾಸ ಮಾಡ್ತಾವೆ.
ಇಲ್ಲಿ ನೋಡಿ, ತಲೆ ಕೈ ಪಟ ಪಟ ಹೆಂಗ್ ಬಡ್ಕೊಂಡ್ಲ ಇಲ್ಲಿ ನೋಡಿ. ನೋಡಿ ಮಾಮಾರ್ ಬಂದಾರ ಮನೆಗೆ, ಅರ್ಜುನ್ ಮಾಮಾರ್ ಬಂದಾರ.
ಹ್ಞೂ
ಪೇರು ಕಟ್ ಮಾಡ್ಕೊಟ್ಟಿರಿ ಮಾಮಾರಿಗೆ ತಿನ್ನಾಗ.
ಹ್ಞೂ ಅದೇ ಸಮೃದ್ಧಿ ಕೊಡಿ.
ಹಾಂ, ಚಲೋ ಕಾಣ್ಸತ್ತೆ ಶರ್ಟ್ ಅವ್ರಿಗೆ. ಸೇಮ್ ಗಿಳಿ ಬಂದು ಕೂತಂಗ ಆಗೈತಿ ಮನಿ.
ಹ್ಞೂ ಹ್ಞೂ
ಶರ್ಟ್ ಹಾಕೊಂಡೆ ಚಲೋ ಅನ್ಸತ್ತೆ. ಹೊಸ ಶರ್ಟ್ ಐತಿ ಏನೋ ಇದೆ. ಹ್ಞೂ ಹಾಂ
ಧನಶ್ರೀ ಪಪ್ಪ, ನೀವು ಎರಡೇ ಜೋಡಿ ಹಾಕೋತೀರಿ ಬಟ್ಟೆ, ನೀವು ಯಾವ ಬಟ್ಟೆ ಹಾಕೊಂಡು ನೋಡು ನಾವು ಚಂದ ಇದ್ದಿದ್ದ ಅಂತೇಳಿ
ಹಾಂ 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 ಅದಕ್ಕೆ ಚಂದ ಕಾಣ್ಸತ್ತದ. ಅದಕ್ಕೆ ನಾ ಮೊದಲು ವಿಡಿಯೋ ಮೊಬೈಲ್ ತಗೊಂಬಂದೆ.
ಬಿ ಎಸ್ ಎನ್ ಎಲ್ದಾಗ ಹೋಗಿ ಒಂದೇ ಜೋಡಿ ತೊಗೊಂಡವ ಅಂದ್ರೆ ಕೇಳಿಲ್ಲ.
ಹಾಂ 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 ಹಾಂ
ಬೇಡ, ನಾಲ್ಕು ಜೋಡಿ ತೊಗೊಳು.
ಹಾಂ
ಬೇಡ, ನಾಲ್ಕು ಜೋಡಿ ಇರಲಿಲ್ಲ, ಬೇಡ, ಎರಡು ಜೋಡಿ ತಗೋ ಅಂತಂದೆ.
ಹಾಂ ಹಾಂ ಇರ್ಲಿ ಇರ್ಲಿ ತಗೋರಿ ಮಾಮಾರಿ, ಮತ್ತೆ ಬೇಕಲ್ರಿ ಅವ್ರ ಮಕ್ಳ ಖುಷಿನ ನಮ್ಮ ಖುಷಿ ಈಗ.
ನಾಲ್ಕು ಜೋಡಿ ತೊಗೊಂಡ್ರು.
ಮತ್ತೇನು ಮಾಡೋದು, ಮತ್ತೆ ಚಂದ ಕಾಣ್ಸತೈತಿ. ಅದಕ್ಕೆ ಮತ್ತೆ ನಾ ವಿಡಿಯೋ ಮಾಡಕ್ಕೆ ಬಂದೆ ಹೊಸ ಬಟ್ಟೆ ಒಳಗೆ. ಸಮೂನು ಸೇಮ್ ಅದ ಕಲರ್ ಹಾಕೊಂಡ ಇವತ್ತು. ಸಮೂ ಎಲ್ಲಿ ಹೋದಿಮ್ಮ? ನೋಡು ಈ ಕಡೆ ಬಾ. ನೋಡಲ್ಲ, ಅರ್ಜುನ್ ಅಂಕಲ್ದ ಬಂದು ನಿಂದ ಸೇಮ್ ಆಗೈತಿ. ನಾ ಬೆಳಿಗ್ಗೆ ನಿಂಗೆ ಅವಾಗ ಅನ್ನತ್ತಿದ್ದಿಲ್ಲ ಗಿಳಿ.
ಹ್ಞೂ ಸೇಮ್ ಐತಿ.
ಹ್ಞೂ ತಿನ್ ಕೂಡ್ರ ಅಲ್ಲಿ.
ಕೊಂಡ್ರ
ನೋಡಿ ಹೆಂಗೆ ಗಿಳಿ ತಿನ್ನಿಸ್ತಾ ಇದ್ದಾರೆ. ಇಬ್ರು ಗ್ರೀನ್ ಗ್ರೀನ್ ಹಾಕೊಂಡಾರು ಮ್ಯಾಚಿಂಗ್ ಮ್ಯಾಚಿಂಗ್ ಇವತ್ತು.
ಪೋಪಟ್ ಪೋಪಟ್ ಆಯ್ತು.
ಬಂದ ತಕ್ಷಣ ಅವಳಿಗೆ ಹೇಳಿದ್ರೆ, ನೋಡುವ ಚವಾ ಚಳಿ ಐತಿ, ಸ್ವೆಟ್ರ್ ಅದು ಹಾಕೋ ಅನ್ನತ್ಲೆ ಆಗಿ ಸ್ವೆಟ್ರ್ ಹಾಕೊಂಡು ತಲೆಗೆ ಬಟ್ಟೆ ಕಟ್ಕೊಂಡು ಬಂದ.
ಸ್ವೆಟರ್ ಹಾಕೋಬೇಕು, ಕ್ಲೈಮೇಟ್ ಕೋಲ್ಡ್.
ಹೌದ್ರಿ, ಭಾಳ ಚಳಿ ಐತಿ ರೀ.
ಹ್ಞೂ.
ಹ್ಞೂ
ನೀವು ಪೇರು ಪಾತ್ರೆ ತೊಗೊಂಡ್ ಕೂತಿದ್ದೀರ.
ಅದು ಉಪ್ಪು ಹಾಕಿ ಜಾಸ್ತಿ.
ಹಾಂ ಹಾಂ ಅದ್ರಾಗ ಉಪ್ಪು ಹಾಕಿದ್ರಿ, ಭಾಳ ಹುಳಿ ಅದ.
ಉಪ್ಪು ಹಾಕಿ ಉಪ್ಪು ಹಾಕಿದ್ರೆ ಸ್ವಲ್ಪ ಟೇಸ್ಟ್ ಬರುತ್ತೆ ಸಮೂಹ.
ಹಾಂ ಹಾಂ ಆಯ್ತು ತಿನ್ರಿ. ಅರ್ಜುನ್ ಮಾರ ನಮ್ಮ ಮನೆಯವ್ರ ಅಣ್ಣವರು ಹೋದ್ರು ಊಟ ಮಾಡಿ. ಅದ ಹೋಗಾದಿದ್ರು ಮತ್ತು ಊಟ ಮಾಡಿ ಹೋಗ್ರಿ ಮಾಮಾರಿ ಅನ್ನಂತ್ಲೆ ಮತ್ತೆ ಇವ್ರ ಜೊತೆ ಮತ್ತೆ ಊಟ ಮಾಡಿದ್ರು. ಅದಕ್ಕೆ ಹೋಗ್ತೀನಂತ ಹೇಳಿ ಟೈಮಿಗೆ ನಾಳೆ ಡ್ಯೂಟಿ ಐತೆ ಅಂತ ಅವ್ರದ್ದು ಭೇಟಿಯಾಗ ಬಂದಿದ್ರು. ಮತ್ತು ಇವ ನಿಮ್ಗೆ ಗೊತ್ತದ ಶ್ರಾವಣ ಸ್ಟಾರ್ಟ್ ಆಗೈತಲ್ಲ, ಅದಕ್ಕೆ ಅವ್ರಿಗೆ ಸ್ವಲ್ಪ ಜುನ್ಕ ಜುನ್ಕ ಅಂದ್ರೆ ಗೊತ್ತ, ಅದು ಕಡಲೆ ಹಿಟ್ಟಿಂದ ಮಾಡ್ತಾರಲ್ಲ ಜುನ್ಕ ಮಾಡಿದ್ದೆ. ಆಮೇಲೆ ಇದು ಬೇಳೆ ಸಾರು, ತೊಗರಿ ಬೇಳೆ ಸಾರು, ಆಮೇಲೆ ರೊಟ್ಟಿ ಬಿಸಿ ಬಿಸಿ ರೊಟ್ಟಿ ಮಾಡಿದೆ. ಆಮೇಲೆ ಅನ್ನ ಮತ್ತು ಬೆಳಿಗ್ಗೆ ಮಾಡಿದ್ದೆ ನಿಮ್ಗೆ ಗೊತ್ತದ, ಅದು ಇದು ಅವರೆಕಾಳು ಪಲ್ಯ ಅವ್ರಿಗೆ ಭಾಳ ಇಷ್ಟ ಅಂತ. ಆಮೇಲೆ ಅವರೆಕಾಳು ಪಲ್ಯನೂ ಇಷ್ಟಪಟ್ಟು ತಿಂದರು. ಉಪ್ಪಿನಕಾಯಿ, ಆಮೇಲೆ ಸೌತೆಕಾಯಿ ಗಜ್ರಿ ಎಲ್ಲ ಪ್ಲೇಟ್ ನಿಮ್ಗೆ ತೋರ್ಸೋಕ್ಕಾಗಲಿಲ್ಲ. ಊಟದ್ದೆಲ್ಲ ಪ್ಲೇಟ್ ರೆಡಿ ಮಾಡಿಟ್ಟಿದ್ದೆ ನಾನು, ತೋರ್ಸೋಕ್ಕಾಗಲಿಲ್ಲ. ಅದಕ್ಕೆ ಈಗ ಮಾಮಾರು ಹೋಗ್ಯಾರ ನೋಡಿ. ಮತ್ತು ನಾ ಈ ವಿಡಿಯೋ ಆವಾಗ ಮುಗ್ಸಾಕಿದ್ದೆ, ಮತ್ತು ಮಾಮಾರು ಬಂದ್ರೆ ಅಂತಲೇ ಮತ್ತೆ ಕಂಟಿನ್ಯೂ ಮಾಡೀನಿ. ಇಲ್ಲೇ ಈ ವಿಡಿಯೋ ಮುಗಿಸ್ತೇನೆ. ಖುಷಿ ಆಯ್ತು ನನಗೂ ಬಂದು ಭೇಟಿಯಾಗಿ ಹೋದರು, ಭೇಟಿ ಆದರು ನಮಗೂ ಬ್ರೆಡ್ ತೊಗೊಂಬಂದಿದ್ದಾರೆ. ನಾಳೆ ಬ್ರೆಡ್ ಟೋಸ್ಟ್ ಅದು ಮಾಡ್ಕೊಂಡು ಬೆಳಿಗ್ಗೆ ತಿಂತೀವಿ ನಾವು.
ಆಯ್ತು ಮಮ್ಮಾರಿ ಬಂದ್ಬಿಟ್ಟು ಆದ್ರೆ ಚಲೋ ಆಯ್ತು ನಮಗೂ. ಮತ್ತು ನೀವೆಲ್ಲರೂ ವಿಡಿಯೋ ನೋಡಿ ಸಲುವಾಗಿ ಭಾಳ ಧನ್ಯವಾದ ನೋಡಿ. ಕಮೆಂಟ್ ಮಾಡ್ರಿಪ್ಪ, ಯಾಕೆ ಕಮೆಂಟ್ ಮಾಡಕ್ಕೆ ಹಂಗೆ ಮಾಡ್ತಾ ಇದ್ದೀರಾ? ಹಾಂ, ನಿಮ್ಮ ಕಮೆಂಟ್ ನಮಗೆ ಒಂದು ಎನರ್ಜಿ ಇದ್ದಂಗೆ, ಮತ್ತು ನಮಗೆ ಇನ್ನೂ ಸ್ವಲ್ಪ ಹುರುಪು ಬರ್ತದ ವಿಡಿಯೋ ಮಾಡ್ಬೇಕಂತ.